Hello guys, welcome back.
Sorry guys, I am not that.
Kind of earrings.
ಸಬ್ ಲೋಗ್ ಆ ಜಾಯ್, ಎಲ್ಲರೂ ಬರಲಿ.
Okay.
By the way, this shade is recommended by Chaitra. ಮುಂದೆ ಕೂರೋದು ಕೂರೋದು.
ಆಮೇಲೆ ಮತ್ತೆ Finally gifts are here. Hello guys, welcome back. ಇವಾಗ ನಾವು ಸೀಕ್ರೆಟ್ ಸ್ಯಾಂಟಾ ಗಿಫ್ಟ್ ಎಕ್ಸ್ಛೇಂಜ್ ಮಾಡ್ತಾ ಇದೀವಿ. ಅಂಡ್ ನಾವು ನಾವ್ ಇವಾಗ ನನ್ನ ಬರ್ಡೇ ಸೆಲೆಬ್ರೇಷನ್ ಮುಗೀತು. ಇವಾಗ ಇಲ್ಲೇ ಒಂದು ಪಾರ್ಕ್ ಇದೆ, ಪಾರ್ಕಿಗೆ ಬಂದಿದೀವಿ. ವಾಯ್ಸ್ ಕ್ಲಿಯರ್ ಇಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಏನಾದ್ರೂ ಹೇಳ್ತೀರಾ ಹೇಳಿ.
Sorry guys, I am not that confident. Continue ಕರಿಯೇ.
ಹಾ, ಏನಾದ್ರೂ ಹೇಳ್ತೀಯಾ?
ಏನಿಲ್ಲ.
Thanks.
We'll miss you.
ಜೋರಾಗಿ ಹೇಳು ನನ್ ಕ್ಯಾಮ್ರಾಗೆ.
We'll miss you.
Anuka
ಇದೇ ಮೇ ಬಿ ಏನಂದ್ರೆ ನಮ್ದು ಸ್ಟೂಡೆಂಟ್ ಲೈಫ್ ಇಂದು ಲಾಸ್ಟ್ ಬರ್ಡೇ.
ಸೇಮ್ ವಾಯ್ಸ್ ಹೋಗೋದು.
ಜೋರಾಗಿ ಮಾತಾಡು. ಏನಂದ್ರೆ ಹೇಳಿ.
Last day of student life.
ಇವಾಗ ನಾವು ಕಲರ್ ಥೀಮ್ ಎಕ್ಸ್ಛೇಂಜ್ ಮಾಡ್ತೀವಾ ಅಥವಾ ಯಾವ Secret Santa exchange?
Secret Santa ಮಾಡೋಣ.
ಗೈಸ್, ನಾವ್ ಇವಾಗ first secret Santa gift exchange ಮಾಡ್ತೀವಿ, ಆಮೇಲೆ ಕಲರ್ ಥೀಮ್ದು ಗಿಫ್ಟ್ ಎಕ್ಸ್ಛೇಂಜ್ ಮಾಡ್ತೀವಿ.
ಫಸ್ಟ್
ಅಂಡ್ ಅನುಕಾ ಪ್ರಿಡಿಕ್ಷನ್ ಮಾಡ್ಬೇಕು ಯಾರ್ಯಾರಿಗೆ ಯಾರ್ಯಾರು ಬಂದಿದ್ದಾರೆ ಅಂತ.
ಹೌದು, Because almost ಬೇರೆಯವರಿಗೆಲ್ಲ ಗೊತ್ತಿದೆ.
ಹಾ ಅನುಕಾ ಟೆಲ್.
ನಮ್ಗೆಲ್ಲ ಗೊತ್ತಿದೆ ಇವಳೇ ಕಾರಣ. ನನಗೆ ನಿಜ ಗೊತ್ತಿಲ್ಲ.
ಏ ನಿಜ ನೀನ್ ಹೇಳಲೇಬೇಕು.
ಅಲ್ಲಿ ಹೇಳು ಜೋರಾಗಿ.
ಓಕೆ, ಸೊ ಮೇ ಬಿ ನನಗೆ
ಬೇಕಿದ್ರೆ ಕೈ. ಓಕೆ,
ಓಕೆ,
ಅನುಷ್ಕಾ ಕೊಡ್ತಾಳೆ ಅಂತ
ನಿನಗೆ ಓಕೆ.
ಹಾ ಓಕೆ
ಅನ್ಕೊಂಡಿದ್ದೀನಿ.
ಹಾ, ಮತ್ತೆ
ಓಕೆ
ಬೇರೆದೆಲ್ಲ ಹೇಳು. ಅನನ್ಯ ಅನ್ವಿತಾಗೆ.
ಎಲ್ರು ಕೊಡ್ತಾರೆ ಅನ್ಕೋ.
ಓಕೆ
ಅಷ್ಟೇ ಗೊತ್ತಿರೋದು. ಚೈತ್ರ ಮೇ ಬಿ, ಚೈತ್ರ ಅನುಷ್ಕಾಗ್ ಮೇ ಬಿ.
ಅನನ್ಯನ್ಗೆ ಓಕೆ, ಅಂದ್ರೆ ಅದು ಉಳಿತಲ್ವ
ಓಕೆ
ಅನ್ವಿತಾ ಅನನ್ಯಾಗ್ ಮೇ ಬಿ.
ಹೇಗಂತ ಹೇಳ್ತಿದ್ದೆ.
ವಾ,
ನಿಮಗೆ ಯಾರು ಕೊಡಲ್ವಾ?
ಅದೇ ಇವಳಿಗೆ ಅನುಷ್ಕಾ ಅಂದ್ಲಲ್ಲ.
ನಾನು ನಾನು ಅಂತ ಹೇಳಿ
ಓಕೆ ಗೈಸ್, ಇವ್ರದ್ದು ಪ್ರಿಡಿಕ್ಷನ್ ಈ ತರ ಇತ್ತು. ಇವಾಗ ಎಕ್ಸ್ಛೇಂಜ್ ಮಾಡೋಣ, ರಿಯಾಲಿಟಿ ಚೆಕ್ ನೋಡೋಣ.
ರಿಯಾಲಿಟಿ ಚೆಕ್ ಸ್ಟಾರ್ಟಿಂಗ್ ಇಂದ.
ಸ್ಟಾರ್ಟಿಂಗ್ ಅನನ್ಯ.
ನಾನು ಹೇಳಿದೆ ನನ್ನ ಮೇಲೆ ತುಂಬಾ ಟೈಮ್ ಆಗುತ್ತೆ.
ಎಕ್ಸೈಟೆಡ್.
ನಾನ್ ಗೆಸ್ ಮಾಡಿ ಯಾರು ಇರ್ಬೋದು? Any guesses Anushka?
Secret Santa gift ಅನ್ನ ಪಡೆಯಲು ಸಿದ್ಧರಾಗಿದ್ದಾರೆ Anvita M V.
S, guess ಅಲ್ಲ, we know the reality.
ಯಾರು ಅಲ್ಲ, it's Anvita.
Thank you. ಅದಕ್ಕೆ ಮತ್ತೆ ನಾನು ಪಕ್ಕಕ್ಕೆ ಕೂತಿದ್ದೀನಿ, ಈಸಿ ಆಕ್ಸೆಸ್.
ಹೌದು
ಬೇಕಿದ್ರೆ ಮುಂದೆ ಹೋಗಿ ತೋರ್ಸು
Guys, hand bag
ಸ್ವಲ್ಪ ಜೂಮ್ ಮಾಡಿದ್ರೆ ನಿಮ್ಗೆ
ಕಾಣುತ್ತೆ ಬಿಡು, ಕಾಣುತ್ತೆ.
ಬ್ಯಾಗ್ ಫೀಲ್ ಬಂದಿದೆ ಗೈಸ್.
ಮೇಡಮ್ ಜಿ, ಒಳಗೇನಾದ್ರೂ ಇರ್ಬೋದು ಮೇಡಮ್ ಜಿ.
ಗೈಸ್, ಇದ್ರ ಒಳಗಡೆ
Madam ji,
ಅಂತ ನಗ್ತಿದ್ದಾಳೆ.
ಏನಾದ್ರೂ ಇರ್ಬೋದು ಅಂತ ಹೇಳ್ತಾ ಇದ್ದಾಳೆ. ಓಪನ್ ಮಾಡ್ತಾ ಇದ್ದಾಳೆ ಅನ್ವಿತಾ, ಏನಿದೆ ಅಂತ ನೋಡೋಣ. Nail polish.
oh pretty pretty.
Guys, ನಾನು ನೇಲ್ ಪಾಲಿಶ್ ತಗೊಂಡಿದ್ದೆ, ಅದು ನನ್ನ ಫ್ರೆಂಡ್ ಬ್ಯಾಗ್ ಅಲ್ಲಿ ಹೋಗಿದೆ.
ಓ, ಕ್ರಾಫ್ಟ್ ಅಂಡ್ ಆರ್ಟ್ ಎಲ್ಲ ಮಾಡಿದಾಳೆ ಅನನ್ಯ.
ಇವಾಗ ಡಿಫ್ರೆಂಟ್
ಇಮೋಷನಲ್ ಟಚ್ ಕೊಟ್ಟಿದ್ದಾಳೆ
ಹೌದು, ಇದಕ್ಕಿದ್ರೆ ಓಕೆನಾ?
ಹಾ,
ಶೀ, ನಾನು ಅವಾಗಿಂದ ನೋಡ್ಕೊಂಡು.
ಗೈಸ್, ಓಪನ್ ಮಾಡ್ತಾ ಇದ್ದಾಳೆ, ಏನ್ ಕೊಟ್ಟಿದ್ದಾಳೆ ಅಂತ ಹೇಳಿ. ಓ, ಜುಮ್ಕಾ ಜುಮ್ಕಾ ಕೈಂಡ್ ಆಫ್ ಇಯರಿಂಗ್.
ಜುಮ್ಕಾ ಬರೇಲಿ ವಾಲಾ.
ಓ ಓ
ಓ ಪ್ರಿಟಿ ಪ್ರಿಟಿ.
ಅನುಷ್ಕಾ ಎಲ್ಲದಕ್ಕೂ ಒಂದೇ ಡೈಲಾಗ್ ಹೊಡಿತಿದ್ದಾಳೆ, ಪ್ರಿಟಿ ಪ್ರಿಟಿ ಅಂತ ಹೇಳಿ.
ಕಟ್ ಕೀಜೆ cut.
Thank you Ananya.
welcome
Thank you very much.
welcome welcome.
ಬಿಡು.
ಹಾ ಹಾ ಇದೀನಿ.
One thousand years later ಮುಚ್ತಾಳೆ ಅದನ್ನ.
Later.
<laughs>
ಇವಾಗ ಹೇಳು.
ಸಬ್ ಲೋಗ್ ಆ ಜಾಯ್, ಎಲ್ಲರೂ ಬರ್ಲಿ.
ಓಕೆ, ಅನ್ವಿತಾ ಏನೋ ದೊಡ್ಡ ಪ್ರೊಸೆಸ್ ಮಾಡಿ ಗಿಫ್ಟ್ ಅರೇಂಜ್ ಮಾಡ್ತಿದ್ದಾಳೆ ಒಂದು ಪ್ಯಾಕೆಟ್ ಹಾಕಿ. Are you Anushka excited?
ಯಾಕಂದ್ರೆ ಅವಳ ಹತ್ರ ನಂದಿದೆ ಅಂತ ಶ್ಯೂರ್ ಎಲ್ರಿಗೂ ಗೊತ್ತಿದೆ. I am excited because
Cute ಆಗಿ ಕಾಣ್ತಾ ಇದ್ದಾಳೆ ಗೈಸ್. ಫಸ್ಟ್ ಟೈಮ್ ಲಿಪ್ಸ್ಟಿಕ್ ಅವಳಿಗೆ ಹಂಗಲ್ಲ, ಅವಳಿಗೆ ಏನಂತಾರೆ, ಲಿಪ್ಸ್ಟಿಕ್ ಸೂಟ್ ಆಗ್ತಾ ಇದೆ.
ಫಸ್ಟ್ ಟೈಮ್ ಕ್ಯೂಟಾಗಿ ಕಾಣಿಸ್ತಾಳ ಅಂತ. ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಸೂಟ್ ಆಗ್ತಿದೆ ಅಂತ. You can check guys. Thank you. By the way, this shade is recommended by Chaitra, so thanks to her.
Beautiful pretty needy girl.
ಯಾವ್ದಾದ್ರು ಒಂದು ಕವರ್ ಆದ್ರೂ ಕೊಡ್ರಲ್ಲ.
ನಾನು ಹೆಂಗ್ ಎಡಿಟ್ ಮಾಡ್ಬೇಕಂತ ಗೊತ್ತಿಲ್ಲ, ಫುಲ್ ಮೆಸ್ಸಿಯಾಗಿ ಹೋಗಿದೆ.
It's okay, Chaitra the editor.
ಸ್ವಲ್ಪ ಆ ಕಡೆ ತಿರ್ಗೋ ಅನುಷ್ಕಾ.
ನಾನ್ ನೋಡ್ದೆ ನೋಡ್ದೆ
ನಾವ್ ನೋಡ್ತೀವಿ ಬಿಡೆ.
ಸುಮ್ಮನೆ ಪಾಪ.
ಗೈಸ್, ಇದಿದೆಲ್ಲ ಬ್ಯಾಕ್ ಕೇಸು ಅನುಕಂಗೆ ಅವಳ ಫ್ರೆಂಡ್ ಪೇಂಟ್ ಮಾಡಿ ಕೊಟ್ಟಿರೋದಂತೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳಿ. It's really cute.
Just like her, cute cute.
Yeah, back to the Secret Santa gift exchange. Okay guys, ಇವಾಗ ಅನುಷ್ಕಾಂಗೆ ಅನ್ವಿತಾ ಗಿಫ್ಟ್ ಕೊಡ್ತಾ ಇದ್ದಾಳೆ.
ಅನುಷ್ಕಾ ಎದ್ರು
ಕೊಡು ಕೊಡು ಕೊಡು, ಗಿಫ್ಟ್ ಕೊಡು ಅನುಷ್ಕಂಗೆ.
ಯಾರಿಗೆ?
ನಿನ್ಗೆ ಯಾರು ಕೊಡ್ಬೇಕು ಅವ್ರು ಕೊಡು.
ಅನುಷ್ಕಾ.
ಗೈಸ್, ಸೀಕ್ರೆಟ್ ಸ್ಯಾಂಟಾ ಮುಗ್ದು ಒಂದ್ ಇಪ್ಪತ್ತು ವರ್ಷ ಆಗಿದೆ ಗೈಸ್, ಇವಾಗ ಮಾಡ್ತಾ ಇದೀವಿ ನಾವು.
Open ಮಾಡದಾ?
ಹಾ,
ಓಪನ್ ಮಾಡು,
ಹಿಂಗೆ ನೋಡ್ತೀನಿ.
ಟವಲ್.
Something smooth smooth.
Top
ಅದ್ ನಿಂಗೆ ಲೂಸ್ ಹತ್ರ ನನ್ಗೆ ಗೊತ್ತಿಲ್ಲ.
ಓಪನ್ ಮಾಡು.
Oh, colour pretty pretty ಇದೆ. Cute cute. Loose ಆಗ್ಬೋದು ಬಟ್ ಮ್ಯಾನೇಜಬಲ್ ಏನೋ ಒಂದು.
ಅನುಷ್ಕಾ, ಇದು ಲೂಸು.
ಇದು ಬಾಡಿ ನಾನು ಇದ್ ಕೆಳಗಡೆ ನೋಡ್ ತಗೊಂಡೆ.
ಅಂದ್ರೆ
ಓಕೆನಾ?
It's cute
ಅಂದ್ರೆ ಇಷ್ಟು ಸಣ್ಣ ಇದೆ ಅಂತ ಓಕೆನಾ?
ಹಾ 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 ಹ್ಮ್ ಹ್ಮ್ ಕಲರ್ ಚೆನ್ನಾಗಿದೆ ಅಲ್ವಾ?
ಅಲ್ವಾ ಗೈಸ್? ಕಲರ್ ಚೆನ್ನಾಗಿದೆ.
ಹೌದು, ಪಿಂಕ್ ಸೂಟ್ ಆಗುತ್ತೆ ಅನುಷ್ಕಾಗೆ ತುಂಬಾ.
ಹೌದೇನು?
Next beautiful earring.
ಓ Nice nice. ಇದು ಚೆನ್ನಾಗಿದೆ ಕಲರ್ ಸಿಲ್ವರ್ ಅಲ್ಲಿ.
ಹೌದು, yeah.
ನಾನು ಇದ್ರಲ್ಲಿ ಎಲ್ಲರಿಗೂ ತಗೋಣ ಅನ್ಕೊಂಡೆ, ಬಟ್ ಆದ್ರೆ ನಂದು ಆಲ್ರೆಡಿ ಸ್ವಲ್ಪ ಜಾಸ್ತಿ ಆಗಿತ್ತು, ಬೇಡ ಅಂತ.
ಇದು ಚೆನ್ನಾಗಿದೆ ಟ್ರೆಡಿಷನಲ್ ಮೇಲೆ
Oh, set of earrings ನಿಜ ಚೆನ್ನಾಗಿದೆ
ಓ wow,
ಅಲ್ವಾ?
ಕಣೆ ಅದು.
ಹೌದು, ಇದು ನಂಗೆ ತುಂಬಾ ಇಷ್ಟ ಆಯ್ತು.
ಓಕೆ, ಶೋ
ನಂಗೂ ಇಷ್ಟ ಆಯ್ತು. ಅದೇ ಒಂದೇ ಪೀಸ್ ಇತ್ತು.
ನಂದು ಕೆಲವೊಂದು ಹಂಗೆ ಆಗಿದೆ.
ಇದು ನನಗೆ ಗೊತ್ತಿಲ್ಲ ನಿಂಗೆ ಗೋಲ್ಡ್ ಮ್ಯಾಚ್ ಆಗುತ್ತೆ ಅಂತ, ಬಟ್ ಸಿಂಪಲ್ ಚೈನ್.
ಓ ಬಟ್ ಸಿಂಪಲ್ ಅಲ್ಲಿ ಚೆನ್ನಾಗಿದೆ
ಓ, it's nice, ಚೆನ್ನಾಗಿದೆ ಕಣೆ ಇದು.
O wow, ಚೆನ್ನಾಗಿದೆ ಇದು.
ಅಲ್ವಾ?
ಕ್ಯೂಟ್.
ಹೌದು,
ನೆಕ್ಸ್ಟ್ ಅನುಷ್ಕಾ ಕೊಡ್ತಾಳೆ guys. Are you ready? Are you ready?
Anushka ಪಕ್ಕ ನನ್ಗೇನೆ.
Are you ready?
ನಾನು ಇಲ್ಲೇ ಇಟ್ಟಿದ್ದೀನಿ, ಇಲ್ಲೇ.
ಗಿಫ್ಟ್ ಕೊಡ್ತಾ ಇದ್ದಾಳೆ. ಅನುಕಾ ಬಂದಿದೆ ಅಂತೆ.
ಸಾರಿ ಅನುಕಾ, it's for Ananya.
Okay,
ಹೌದು. ವಾ, ನಂಗೆ ಏನೋ ಕಚ್ತಾ ಇದೆ ಇಲ್ಲಿ.
ಇದನ್ನ ಇದ್ರೊಳಗಡೆ ಹಾಕದಾ?
ಆಸೆ ಹೆಂಗೆ ತೆಗಿಲಿ ನಾನು?
ನಾನು ಅವಾಗ ಮಚ್ಚೆ ಅಲ್ಲೆಲ್ಲ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಹಿಂಗ್ ತೆಗಿಲ್ಲ, ನೋಡೇ ಬಿಟ್ಟಿದ್ದಾಳೆ ಬಿಡು.
ಇವಾಗ ನೋಡಿ, ಅನುಷ್ಕಾ ನನಗೆ ಗಿಫ್ಟ್ ಕೊಡ್ತಾ ಇದ್ದಾಳೆ.
ಹಾಕು.
ಹೊರಗ್ ತೆಗ್ದೆ ಕೊಡ್ಲಾ?
ಹಾ, ಹಂಗೆ ಕವರ್ ಕೊಡು, ಅವ್ಳು ತಗೊಂಡ್ ನೋಡ್ತಾಳೆ.
ಕೊಡು ಕೊಡು ಕೊಡು. It's again a bag.
Anushka.
ಆ
Sandals.
Oh, thank you Anushka.
May be ಆ ಕಲರ್ ಇಲ್ಲ ಅಂತ
ಪರ್ಪಲ್
ಓ, ನಾನು ಜಯನಗರಲ್ಲಿ ಈ ತರದ್ ನೋಡ್ ಬಂದಿದ್ದೆ.
ಕೊಟ್ಟಿದ್ದೀನಿ.
ಎಕ್ಸ್ಚೇಂಜ್ ಮಾಡ್ಕೊಂತೀವಿ.
ಅಲ್ಲ, ತೋರ್ಸಿ ಅನನ್ಯ, ಈ ಕಡೆ ಬಾ, ಕ್ಯಾಮ್ರಾದಲ್ಲಿ ಬರ್ಲಿಲ್ಲ.
ಕ್ಯಾಮ್ರಾ ನೋಡ್ಬಿಡು, ಅಲ್ಲಿಂದನೇ ಕಾಣುತ್ತೆ.
Chain, thank you Anushka.
Hey, it's nice, it's cute.
That's bracelet.
Sorry, bracelet.
ಎಲ್ಲ ಗೋಲ್ಡ್ ಗೋಲ್ಡ್.
ಅವ್ರು ಸ್ವಲ್ಪ
ಅಲ್ಲ ಅಲ್ಲ, ಎಲ್ಲರೂ ಗೋಲ್ಡ್ ಗೋಲ್ಡ್ ಶೇರ್ ಮಾಡ್ತಿದ್ದೀರಾ ಅಂತ.
Oh, thanks Anushka.
ಓ, ಅನ್ವಿತಂಗ್ ಕೊಟ್ಟಿದ್ವಿ, ಅನ್ವಿತಂಗ್ ಕೊಟ್ಟಿದ್ದು ಬರ್ಡೇಗೆ.
ಅದು ಅವಳಿಗೆ ಇಷ್ಟ ಆಗಿತ್ತು. ಹೌದು, ಆ ಟೈಮಲ್ಲಿ ಅವಳಿಗೆ ಅದು ಇಷ್ಟ ಆಗಿತ್ತು
ಆಯ್ತು.
Thank you so much. I love you really. Oh, thank you.
ನೀನಿಟ್ಟ ಕಾಲುಂಗುರ
ಏ, ಚೆನ್ನಾಗಿದೆ
ಅಲ್ವಾ?
ಉಂಗುರ
ನಿಜ, ಸೀರಿಯಸ್ಲಿ
ಹಾಕ್ ನೋಡು.
Thank you.
ಚೆನ್ನಾಗಿದೆ. ಅದ್ ಸೈಜ್ ಬಿಡು, ಇದು ಅಡ್ಜಸ್ಟಬಲ್ ಇದೆಲ್ಲ.
ಅವಳು
ಹೌದು, ಅಡ್ಜಸ್ಟಬಲ್.
ಅನನ್ಯ, ನಿನ್ ರಿಯಾಕ್ಷನ್ ಎಲ್ಲ ಕ್ಯಾಪ್ಚರ್ ಆಗ್ತಿದೆ.
ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಜ ಚೆನ್ನಾಗಿದೆ
Thank you.
ನಂಗೆ ಅದೇನೋ Different ಅನ್ಸ್ತು.
ಅನ್ನೆ, ನಿಜ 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 ಚೆನ್ನಾಗಿದೆ.
ಹೌದು, ನಿಜ ಇಷ್ಟ ಆಯ್ತು.
ನಂಗೆ ಅದೇನೋ ಸ್ವಲ್ಪ ಏನ್ ಹೇಳು ಡಿಸೈನ್ ಡಿಸೈನ್
ಯೂನಿಕ್ ಸ್ಟೈಲ್.
ಹೌದು, ಚೆನ್ನಾಗಿದೆ.
ಚೆನ್ನಾಗ್ ಅನ್ಸ್ತು.
More kisses to you.
ಧನ್ಯವಾದ ಧನ್ಯವಾದ.
ಮಧ್ಯದಲ್ಲಿ ನಾವು ಕ್ಯಾಪ್ಚರ್ ಮಾಡಿ.
ಓಕೆ ಗೈಸ್, ಇವಾಗ ಅನುಷ್ಕಾ ಚೈಲ್ಡ್ ಹುಟ್ಟಿದನು ರಿಕ್ಷಾದಲ್ಲಿ, ಆಮೇಲೆ ಮತ್ತೆ ಮತ್ತೆ ಎಲ್ಲಿ
ಮುಂದೆ ಕೂರೋದು, ಬಸ್ ಅಲ್ಲಿ ಜಾಗ ಇಲ್ಲ ಅಂದ್ರೆ ಯಾರ್ದಾರೆ ತೊಡೆ ಮೇಲೆ ಕೂರೋದು.
ಈಗ ನೆಲದ ಮೇಲೆ ಕೂತಿದ್ದಾಳೆ.
ಇವಾಗ ನೆಲದ ಮೇಲೆ ಕೂತಿದ್ದಾಳೆ because ನಾವೆಲ್ಲ ಡಬಲ್ ಎಕ್ಸ್ ಎಲ್, ಅವಳು ಸ್ಮಾಲ್, ಅದಕ್ಕೆ.
ನಸೀಬ್ ಅಪ್ನಾ ಅಪ್ನಾ.
ಹಾ, excess.
Extra small, ಎಕ್ಸ್ಟ್ರಾ ಸ್ಮಾಲ್ ವಾಲೆ ಲೋಗ್ ಕಮೆಂಟ್ ಕರೆ.
okay, ಇವಾಗ ನನ್ನ ನೇಮ್ ಏನೋ ಇವಾಗ ನಾನೇ ಬಂದಿದ್ದೀನಿ ಅಂತ ನಂಗೆ ಲಾಂಗ್ ಬ್ಯಾಕೇ ಗೊತ್ತಿತ್ತು, because video ಕಾಲಲ್ಲಿ ನೇಮ್ ನೋಡುವ ತೋರಿಸುವಾಗಲೇ ನಾನು ನೋಡ್ಕೊಂಡ್ಬಿಟ್ಟಿದ್ದೆ.
ಅವಳ ಡ್ರೆಸ್ಸಿಂದ ಎಲ್ಲರಿಗೂ ಗೊತ್ತಾಗ್ಬಿಡ್ತು ಯಾರ್ಯಾರ್ದು ಯಾರ್ಯಾರಿಗೆ ಅಂತ.
ಕಳ್ಳಿ ಇವಳು ನೋಡಿದ್ ಫಸ್ಟ್.
ಗೈಸ್, ಇವಾಗ ನೋಡೋಣ ನಾನು ಏನ್ ಕೊಡ್ತಾನೆ ಅಂತ.
ಓಕೆ, ಫಸ್ಟ್ ಥಿಂಗ್
ಗೊತ್ತಾನಾ?
ಇನ್ನೊಂದು ಇದೆ ಅಲ್ಲ,
ಅವಳ ಕಲರ್ ಇಷ್ಟ ಅವಳಿಗೆ.
ನಂಗೆ ಕಲರ್ ಇಷ್ಟ ಇದು,
ಇಲ್ಲಿ ತೋರ್ಸ್ರು.
ನೈಸ್.
ನಂಗೆ ಈ ಕಲರ್ ನಿಜ ಇಷ್ಟ.
ಹೌದು, ನಂಗೆ ಗೊತ್ತು.
ನಾನ್ ಮೊದ್ಲು ಇದೇ ತರದ ಸ್ಯಾರಿ ಉಟ್ಕೊಂತೀನಿ, ಇದೇ ಕಲರ್ದು. ಅಮ್ಮ ನೋಡಮ್ಮ, ಈ ತರದ ಕಲರ್ದು ಸೀರೆ ಉಟ್ಕೋ.
ಉಡ್ಸು ಅಂತ ಯಾಕೆ
ಹುಡ್ಸು ಹುಡುಕು.
ಹುಡ್ಕು ಹುಡ್ಕು. It's cute Anuka, ನಿಜ ಚೆನ್ನಾಗಿದೆ ಸೀರಿಯಸ್ಲಿ.
ನಿಜ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ ಇವಳಿಗೆ. ಮೆರೂನ್ ಕಲರ್ ಚೆನ್ನಾಗಿ ಕಾಣುತ್ತೆ.
ನಿಂಗೆ ಈ ತರದ್ ಕುರ್ ಶಾರ್ಟ್ ಕುರ್ತಾನು
ನಂಗೆ ಮೆರೂನ್ ಕಲರ್ಸೇ ಇಷ್ಟ.
ಇಷ್ಟ ಆಗಿರೋ
ಯಾವ್ದು?
ಮೈಸೂರು.
I can't imagine ಇದು ಕೊಡ್ತಾಳೆ. ಗೈಸ್, ಯೂಶುವಲಿ ನಂಗೆ ಸ್ವೀಟ್ಸ್ ಅಂದ್ರೆ ತುಂಬಾ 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 ಇಷ್ಟ. ಅದಕ್ಕೆ ಅವಳು ನಂಗೆ ಸ್ವೀಟ್ಸ್ ತಗೊಂಡ್ಬಂದಿದ್ದಾಳೆ.
ನಾನು ಏನೇ ಮಾಡೋದು ಮತ್ತೆ, ಹಿಂಗಂತೂ ಕೂರಕ್ ಆಗ್ತಿಲ್ಲ.
Special Mysore.
Okay guys, jhumka ಇದೆ ಅಂತ ಇದ್ರಲ್ಲಿ.
ನಾನು ಇಲ್ಲಿ ನೋಡದ ಅಲ್ಲಿ ನೋಡದ
ಅಲ್ಲಿ ನೋಡ್ಬೇಡ, ಕ್ಯಾಮ್ರಾ ನೋಡು.
ಕ್ಯಾಮ್ರಾದಲ್ಲಿ ನೋಡು.
ಕಾಣಿಸ್ತಾನೆ ಇಲ್ಲ.
ನೈಸ್ ಕುರ್ತಾ.
ಕುರ್ತಾ
Nice kurta.
Jhumka jhumka jhumka. ಕೂರು, ಎದ್ದೇಳು, ಕತ್ತೆತ್ತು.
ಎಲ್ಲ ಹೇಳ್ತಾರಪ್ಪ, ಅದ್ ಕಾಣಿಸಲ್ಲ ನಾನು ನೋಡಿದ್ರೆ.
ಗೈಸ್, ಇವಾಗ ಏನ್ ಗೊತ್ತಾ, ನಾನು ಅನುಕೂಲ್ ಕೊಡ್ತಾ ಇದ್ದೀನಿ, ಅವಳಿಗೆ ಇಷ್ಟ ಆಗುತ್ತೆ ಇಲ್ವೋ ಗೊತ್ತಿಲ್ಲ.
ಪಕ್ಕ ಇಷ್ಟ ಆಗುತ್ತೆ.
Anuka is already ready with reaction.
starting
ನನ್ನ ಹತ್ರ ಪಿಂಕ್ ಕುರ್ತಾನೇ ಇಲ್ಲ.
ಲಾಂಗ್ ಕುರ್ತಾ.
ಚೆನ್ನಾಗಿದೆ. I like. ನನ್ನ ಹತ್ರ ಈ ಕುರ್ತಾ ಚಿ ಈ ಕಲರ್ ಇರ್ಲಿಲ್ಲ.
ಈ ಕಲರ್
ಚೆನ್ನಾಗಿದೆ. Thank you.
ಹೆಂಗಲ್ಲ ಅಂದ್ರೆ ಎವ್ರಿ ಟೈಮ್ ಆಗಲ್ಲ ಅಲ್ಲ ಇದ್ರ ಮುಂದೆ.
ನೋವಾಗ್ತಾ ಇದೆನಾ?
ನಾನ್ ಬೇರೆ ಮುಂದೆ ಇದೀನಿ ಕಣೆ, ನಾನು
ಟ್ವೆಲ್ ಸೆಟ್ ಇದೆ ಅದರಲ್ಲಿ.
ಓ, ಇಲ್ಲಿ ನೋಡಿ.
ಮಸ್ತ್ ಮಸ್ತ್.
ಕಾರ್ಪೊರೇಟಿಗೆ ಹೋಗ್ತಿದ್ಯಾ?
Daily one one.
Daily ಒಂದು
ಏ, ಚೆನ್ನಾಗಿದೆ.
ತೋರ್ಸಿ ತೋರ್ಸಿ. ಹೌದು
ನಾನಂತೂ ಎಲ್ಲಾ ಕಡೆ ಹೋಗಿ ತಗೋತಾ ಇದ್ದೆ ಒಂದೊಂದಾಗಿ ಇಂಡಿವಿಜುವಲ್ ಆಗಿ, ಒಂದೇ ಹೋಲ್ಸೇಲ್ ಆಗಿ ಕೊಟ್ಬಿಡ್ತೀನಿ.
ಚೆನ್ನಾಗಿದೆ.
ಆಕ್ಚುಲಿ ಇದ್ರಲ್ಲಿ ಟ್ವೆಲ್ ಸೆಟ್ ಇದೆ ಅಂತಾನೆ ಇದು ತಗೊಂಡೆ. ಅವಳು ಟ್ವೆಲ್ ಡೇಸು ಡಿಫ್ರೆಂಟ್ ಹಾಕೊಂಡ್ಬರ್ಬೋದು ಅಂತ.
Thank you.
Usually ಅವಳು ಕ್ಲಿಪ್ಸ್ ಎಲ್ಲ ಜಾಸ್ತಿ ವೇರ್ ಮಾಡ್ತಾಳೆ. So this is for you. ಇಷ್ಟ ಆಗುತ್ತೆ ಅಲ್ವೋ ಗೊತ್ತಿಲ್ಲ.
ಯಾಕೆ? ಓ, ಚೆನ್ನಾಗಿದೆ.
ಓ ಚೆನ್ನಾಗಿದೆ.
ನನ್ನ ಹತ್ರ ಇಲ್ಲ, ನನ್ನ ಚಿ ನನ್ನ ಹತ್ರ.
ಚೀ ನನ್ನ ಹತ್ರ.
ಇಷ್ಟ ಆಯ್ತಾ?
ವಿಡಿಯೋದಲ್ಲಿ ಈ ತರ ಮಾತೇ ಬರೋದಪ್ಪ ಎಲ್ರಿಗೂ. ಚಿಕ್ಕ ನನ್ನ ಹತ್ರ.
ನೆಕ್ಸ್ಟ್ ಕೊಡ್ಲಾ?
ಮಾಡಕ್ಕೆ
ಓ, ಇನ್ನೊಂದ್ ಗಿಫ್ಟ್.
ಓ, ಕ್ರಾಂಚಿ.
ಓ ಸ್ಕ್ರಂಚಿ ಸ್ಕ್ರಂಚಿ.
ಈ ಕಲರ್ ನಿಂಗೆ ಇಷ್ಟ ಆಗುತ್ತೆ ಅಂತ ತಗೊಂಡೆ.
ಹೌದೌದೌದು, ನಂಗೆಲ್ಲ ಇಷ್ಟ.
ಗೀತಾ ನಿಂಗೆ ಸೊಳ್ಳೆ
Thank you Chaitra, ನಿಂಗೆಲ್ಲ
ನನ್ ಕಾಲಲ್ಲಿ
ಕಚ್ತಿದೆ.
ಇಷ್ಟ ಆಯ್ತು.
ನಿಜ ಕಚ್ತಾ ಇದೆ ಕಣ್.
ನಿಂಗೆ ಕುರ್ತಾ ಇಷ್ಟ ಆಯ್ತಾ? Finally gifts are here. Secret Santa gift. Next year Secret Santa ಮಾಡ್ತೀವಾ?
ಮಾಡ್ತೀವಿ.
ಮಾಡ್ತೀವಿ. ಎಸ್ ಎಸ್.
ಈ ವಿಡಿಯೋ ಇರುತ್ತೆ. ಸೀಕ್ರೆಟ್ ಸ್ಯಾಂಟಾ ನೆಕ್ಸ್ಟ್ ಇಯರ್ ಮಾಡಿಲ್ಲ ಅಂದ್ರೆ ನೋಡೋಣ.
You promise.
You will promise, you will promise.
next year ನಾನು ಸತ್ತೋದ್ರೆ ನನ್ಗೆ ಗೊತ್ತಿಲ್ಲ ಗೈಸ್. ಈಗಲೇ ರೀಲ್ಸ್ ಯಾರು ಕಳ್ಸಲ್ಲ.
ಆ ಹರಾಸ್ಮೆಂಟ್ ಗೈಸ್.
Okay guys, ಇಲ್ಲಿಗೆ ಸೀಕ್ರೆಟ್ ಸ್ಯಾಂಟಾ ಗಿಫ್ಟ್ ಎಕ್ಸ್ಚೇಂಜ್ complete ಆಯ್ತು.
ಚೈತ್ರಾನ್
ಇವಾಗ ನೆಕ್ಸ್ಟ್ ನಾವು ಏನು ಕಲರ್ ಥೀಮ್ ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ತೀವಿ, ಓಕೆನಾ?
ನಾನ್ ಲಾಸ್ಟ್.
ನೋವಲ್ಲೂ ನೀ ಬಂದು ಜೊತೆ ಇದ್ದೆ, ಕಾರ್ಮೋಡ ಕವಿದ ಮನಕ್ಕೆ ಹೊಸ ಬೆಳಕು ತಂದು ಸುರಿದೆ.
ದಾಳದ ಉಲ್ಲಾಸನಿ. ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಕಣ್ಣಲ್ಲೂ ನೀನೆ, ಕನಸಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನ ನೆನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೆ ಸಖಿ. ಆವರಿಸು.